ಕಮೆಂಟ್ಸ್ ನೋಡಿದೆ, ತುಂಬ ಜನ ಹೇಳಿದ್ರು ನನಗೆ ಯಾಕೆ ಹಾಕಿದ್ರಿ ಯಾಕೆ ಹಾಕಿದ್ರಿ ಅಂತ. ಮೈಯಲ್ಲಿ ಹುಷಾರಿಲ್ಲದೆ ಇರುವಾಗ ಅವನ್ನ ರೆಸ್ಟ್ ಕೊಡದೆ ಶೂಟ್ ಮಾಡೋದು ತಪ್ಪಾಗ್ಬಿಡುತ್ತೆ. ಅವಾಗ ಮಧ್ಯರಾತ್ರಿ ರಾತ್ರಿ ಮಧ್ಯರಾತ್ರಿ ಹುಡುಕುವಾಗ ವರುಣ್ ಸಿಕ್ತ. ನಾನು ಕಮೆಂಟಲ್ಲಿ ನೋಡಿದೆ ಹೀರೋ ಚೇಂಜ್ ಆಗಿದ್ದಕ್ಕೆ, ಇವಾಗ ಇರೋ ನಿದ್ದಕ್ಕೆ ಅಂತ. ಅವ್ನು ಅವನ ವೈಯಕ್ತಿಕ ವಿಚಾರದಲ್ಲಿ ನಾನು ನನಗೇನು ರೈಟ್ಸ್ ಇದೆ ಮೂಗು ತೂರ್ಸೋಕ್ಕೆ ಅನ್ನೋದು. ನಾನು ನಾನು ಬರೆದಿರೋ ಬೆಸ್ಟ್ ಟಾಪ್ ಫೈವ್ ಸ್ಟೋರೀಸಲ್ಲಿ ಅದು ಒಂದು. ಸಾವಿರ ಎಪಿಸೋಡ್ ಕತೆ ಇತ್ತು ಅದು. ಅದು ಬರೆದಾಗಲೇ ಸಾವಿರ ಎಪಿಸೋಡ್ ಕತೆಯಾಗಿಯೇ ಬರೆದಿದ್ದು. ಬಟ್ ಅನಿವಾರ್ಯ ಕಾರಣಗಳಿಂದ ನಾನು ಅದು ಶೋ ನಿಲ್ಲಿಸ್ಬೇಕಾಗಿ ಬಂತು.
ಇತ್ತೀಚೆಗೆ ಸಿಕ್ಕಾಪಟ್ಟೆ ಜನ ಪ್ರಶ್ನೆ ಮಾಡ್ತಿರುವಂಥದ್ದು ಇತ್ತೀಚೆಗೆ ಅಂತಂದ್ರೆ, ಈಗ ನಿಮ್ಮ ಸೀರಿಯಲ್ ಅಂತ ಬಂದಾಗ ಒಂದು ತುಂಬ ಕಾಸ್ಟಿಂಗ್ ತುಂಬ ಚೆನ್ನಾಗಿರುತ್ತೆ, ತುಂಬ ದಿನಗಳ ಕಾಲ ಓಡುವಂಥ, ವರ್ಷಗಳ ಕಾಲ ಓಡುವಂಥ ಸೀರಿಯಲ್. ಸೊ ಇತ್ತೀಚೆಗೆ ಒಂದು ಸೀರಿಯಲ್ ತುಂಬ ದೊಡ್ಡ ತಾರಾ ಬಳಗದಲ್ಲಿ ಮಾಡಿದ್ರಿ. ಸೊ ಅದು ಬೇಗ ವೈಂಡ್ ಅಪ್ ಆಯಿತು. ಸುಮಾರು ಜನ ಮಾಡ್ತಿರೋ ಕಾರಣ ಬಹುಶಃ ನಿಮಗೂ ಬಂದಿರುತ್ತೆ ಈ ಪ್ರ- ಪ್ರಶ್ನೆ, ಆಮೇಲೆ ಕಮೆಂಟ್ಗಳು, ಮೆಸೇಜಸ್ ಬಂದಿರುತ್ತೆ, ಏನಕ್ಕೆ ಇಷ್ಟು ಬೇಗ ವೈಂಡ್ ಅಪ್ ಮಾಡಿದ್ರಿ ಅಂತ. ಏನು?
ಅದೇ ಬೃಂದಾವನ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸಿಂದ ವೈಂಡ್ ಅಪ್ ಮಾಡಿದ್ದು. ಅದಿನ್ನೂ ಸಾವಿರ ಎಪಿಸೋಡ್ ಕತೆ ಇತ್ತು ಅದು. ಅದು ಬರೆದಾಗಲೇ ಸಾವಿರ ಎಪಿಸೋಡ್ ಕತೆಯಾಗಿಯೇ ಬರೆದಿದ್ದು. ಅಷ್ಟು ಅದ್ಭುತವಾದ ಕತೆ. ನಾನು ನಾನು ಬರೆದಿರೋ ಬೆಸ್ಟ್ ಟಾಪ್ ಫೈವ್ ಸ್ಟೋರೀಸಲ್ಲಿ ಅದು ಒಂದು. ಬಟ್ ಅನಿವಾರ್ಯ ಕಾರಣಗಳಿಂದ ನಾನು ಅದು ಶೋ ನಿಲ್ಲಿಸ್ಬೇಕಾಗಿ ಬಂತು. ಟೆಕ್ನಿಕಲ್ ಇಶ್ಯೂಸು ನಾನು ಅದನ್ನ ಎಕ್ಸ್ಪ್ರೆಸ್ ಮಾಡೋಕ್ಕೂ ಬೇಡ, ಆ ಕಾರಣದಿಂದ ಅಷ್ಟೇ. ಅದು ಕತೆ ಇಲ್ಲದೆ ಅಲ್ಲ, ಅದ್ಭುತವಾದ ಕತೆ. ಅದು ನಿಲ್ಲಿಸೋವಾಗ ನನ್ನ ಮನಸ್ಸಿಗೆ ತುಂಬ ಬೇಜಾರಾಯಿತು, ನಿಲ್ಲಿಸ್ಬೇಕಾಗಿ ಬಂತಲ್ಲ ಅಂತ. ಅದು ಅಲ್ಲ, ಅದು ನೂರು ಎಪಿಸೋಡ್ ನೂರು ಮುಂಚೆನೇ ಅದನ್ನೇ ನೀನು ನಿಲ್ಲಿಸ್ಬಿಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ದೆ ನಾನು. ಅರವತ್ತು ಎಪ್ಪತ್ತು ಎಪಿಸೋಡ್ ಇದ್ದಾಗಲೇ ಇದನ್ನು ಮಾಡೋದು ಬೇಡ, ನಿಲ್ಲಿಸ್ಬಿಡೋಣ ಅಂತ ನಿರ್ಧಾರಕ್ಕೆ ಬಂದಿದ್ದೆ. ಅದಾದಮೇಲೆ ಸಡನ್ನಾಗಿ ನಿಲ್ಸೋಕ್ಕಾಗಲ್ವಲ್ಲ, ಅಲ್ಲಿಗೆ ಒಂದು ಇನ್ನೊಂದು ಶೋ ರೆಡಿ ಆಗಬೇಕಲ್ಲ, ಆ ಕಾರಣದಿಂದ ನೂರ ನೂರ ಅರವತ್ತು ನೂರ ಎಪ್ಪತ್ತು ನೂರ ಎಪ್ಪತ್ತೇನೋ ಓಡ್ತು. Technical issues. ಹ್ಞೂ
ಸರ್, ಈ ಒಂದು ಪ್ರಶ್ನೆ ಜನಗಳ ಪ್ರಶ್ನೆ ಕೂಡ ಹೌದು, ನಿಮಗೂ ಬಂದಿರುತ್ತೆ. ಬಟ್ ಹೇಳಬೇಕು ಅಂತ ಅಂದ್ರೆ ಹೇಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ. ಸೊ ಅದೇ ಆ ಸೀರಿಯಲ್ ಅಂತ ಬಂದಾಗ ಫಸ್ಟ್ ಒಬ್ರು ನಾಯಕ ನಟ ಇರ್ತಾರೆ, ಸೊ ಸೆಕೆಂಡ್ ಇನ್ನೊಂದು ನಾಯಕ ನಟ ಅಂತ ಬಂದಾಗ ಜನ ಸಿಕ್ಕಾಪಟ್ಟೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ, ಅಕ್ಸೆಪ್ಟ್ ಮಾಡಕ್ ಸ್ವಲ್ಪ ಹಿಂದೆ ಮುಂದೆ ನೋಡಿದ್ರು. ಅದೆಲ್ಲ ಒಂಚೂರು ಏನಾದರೂ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗಿ ಏನಾದರೂ ಹೊಡ್ತಾ ಬೀಳಕ್ ಸ್ಟಾರ್ಟ್ ಆಯ್ತಾ?
ಇಲ್ಲ, ನಾನು ಕಮೆಂಟಲ್ಲಿ ನೋಡಿದೆ ಹೀರೋ ಚೇಂಜ್ ಆಗಿದ್ದಕ್ಕೆ, ಇವಾಗ ಇರೋ ನಿದ್ದಕ್ಕೆ ಅಂತ. ಹಂಗೆ ಇರಲ್ಲ ಅನಿಸುತ್ತೆ. ಪ ಫಸ್ಟಿದ್ದ ವಿಶ್ವ ತುಂಬ ಒಳ್ಳೆ ಹುಡುಗ, ಸಕ್ ಸಿಕ್ಕಾಪಟ್ಟೆ ಆಪ್ಟಾಗಿದ್ದ ಕ್ಯಾರೆಕ್ಟರ್ಗೂ.
ಹ್ಮ್
ಅವನೇನೋ ಪಾಪ ಮೈಲಿ ಹುಷಾರ ಇಲ್ಲದೆ ಸಣ್ಣ ಆಗ್ಬಿಟ್ಟ. ನನಗೆ ಆ ಮದುವೆ ಸೀಕ್ವೆನ್ಸ್ ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್
ಎಷ್ಟು ಸಣ್ಣ ಆಗ್ಬಿಟ್ಟಂದ್ರೆ ಮದುವೆ ಗಂಡನ ಗೆಟಪ್ಪಲ್ಲಿ ತೋರ್ಸೋಕ್ಕಾಗಲ್ಲ, ಮೈಲಿ ಹುಷಾರಿಲ್ಲ. ಅವ್ನು ನಾನು six days day and night shoot ಇತ್ತು. ಮೈಲಿ ಹುಷಾರಿಲ್ಲದೆ ಇರುವಾಗ ಅವನ್ನ ರೆಸ್ಟ್ ಕೊಡದೆ ಶೂಟ್ ಮಾಡೋದು ತಪ್ಪಾಗ್ಬಿಡುತ್ತೆ. ಅವಾಗ ಮಧ್ಯರಾತ್ರಿ ರಾತ್ರಿ ಮಧ್ಯರಾತ್ರಿ ಹುಡುಕುವಾಗ ವರುಣ್ ಸಿಕ್ತ, ಅದು ಕ್ಯಾಸ್ಟ್ ಮಾಡಿದ್ದು.
ವೈಯಕ್ತಿಕ ಅವ್ರ ವೈಯಕ್ತಿಕ ಬದುಕು ಏನೇ ಆಗಿದ್ರು ಅಂದರೆ ಪ್ರೊಫೆಷ್ನಲ್ ನನಗೆ ಅದು ನನ್ನ ಅಷ್ಟೆಲ್ಲ ಯಾರ್ದೋ ಒಪಿನಿಯನ್ನು ನಾನು ಅಷ್ಟು ಇಂಪಾರ್ಟೆನ್ಸ್ ಕೊಡಲ್ಲ. ಬಟ್ ಕಮೆಂಟ್ಸ್ ನೋಡಿದೆ, ತುಂಬ ಜನ ಹೇಳಿದ್ರು ನನಗೆ ಯಾಕೆ ಹಾಕಿದ್ರಿ ಯಾಕೆ ಹಾಕಿದ್ರಿ ಅಂತ. ಪಾಪ ನನ್ನ ನಾನು ಆ ಥರ ಯಾರನ್ನೂ ದೂರಲ್ಲ. ಅವ್ನು ಅವನ ವೈಯಕ್ತಿಕ ವಿಚಾರದಲ್ಲಿ ನಾನು ನನಗೇನು ರೈಟ್ಸ್ ಇದೆ ಮೂಗು ತೂರ್ಸೋಕ್ಕೆ ಅನ್ನೋದಷ್ಟೇ.
ಹ್ಮ್ ಹ್ಮ್
ಪ್ರತಿಯೊಬ್ಬರು ಪ್ರಪಂಚದಲ್ಲಿ ಅವ್ರವ್ರ ವೈಯಕ್ತಿಕವಾದ ಬದುಕಿಗೆ ಅವ್ರಿಗೆ ಆದಂಥ ಸ್ವತಂತ್ರ ಇರುತ್ತೆ, ಬೇರೆ ಯಾರು ಇಣುಕ್ ನೋಡಬಾರ್ದು ಅನ್ನೋದು ನನ್ನ ಒತ್ತಾಸೆ ಅಷ್ಟೇ. ಪ್ರತಿಯೊಬ್ಬರದ್ದು ಅವ್ರದ್ದೇ ಆದಂಥ ಇದ್ದೇ ಇರುತ್ತಲ್ಲ, ಪ್ರೈವೇಟ್ ಲೈಫ್ ಪರ್ಸ್ನಲ್ ಲೈಫ್ ಇದ್ದೇ ಇರುತ್ತೆ. ಅದು ನಮಗೆ ಬೇರೆಯವ್ರಿಗೆ ಯಾಕೆ ಇಂಟ್ರೆಸ್ಟ್, ನನಗೆ ಯಾಕೆ ಇಂಟ್ರೆಸ್ಟ್ ಇನ್ನೊಬ್ಬರ ಲೈಫಲ್ಲಿ ಅಲ್ವಾ? ನನಗೆ ಕ್ಯಾರೆಕ್ಟರ್ ಆಪ್ಟಾಗಿರ್ತಾನೆ ತೊಗೊಂಡಿದ್ದು, ಅದು ನೆಗೆಟಿವ್ ಆಗಿದೆ ಅಂತ ನಾನು ಅಂದ್ಕೊಳ್ಳಲ್ಲ.
ಹ್ಮ್
ಗೊತ್ತಿಲ್ಲ ಜನಕ್ಕೆ ಯಾವ ಥರ ಇದೆಯೋ. ನಾನು ಸೋಷಿಯಲ್ ಮೀಡ್ಯಾದಲ್ಲಿಲ್ಲ, ನಂದು ಅದೊಂದು ನನಗೆ ಯಾಕೆ ವಿಷಯಗಳು ಗೊತ್ತಾಗಲ್ಲ ಅಂದರೆ ನಾನು ಸೋಷಿಯಲ್ ಮೀಡ್ಯಾದಲ್ಲಿಲ್ಲ, ಫೇಸ್ಬುಕ್ಕು ಅದೆಲ್ಲ ಹೇಳ್ತಾರೆ, ಅದು ಯಾವುದ್ರಲ್ಲೂ ಇಲ್ಲ.
ಹ್ಮ್ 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 ಬೇರೆಯವ್ರು ಹೇಳಿದಾಗ ನಿಮ್ಗೆ ಗೊತ್ತಾಗುತ್ತೆ.
ಅದರಿಂದ ನನಗೆ ಆ ಮಾಹಿತಿಗಳು ಬರೋಲ್ಲ. ಹೌದು ಹೌದು ಅಷ್ಟೇ.
ಓಕೆ.